ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕ ಡಾ.ಶೈಲೇಂದ್ರ ಕಾಶಿನಾಥ್ ಬೆಲ್ದಾಳೆ ಪತ್ರಕರ್ತರೊಂದಿಗೆ ಮಾತನಾಡುತ್ತಾ ಹೀಗೆ ಹೇಳಿದರು.
ಎರಡು ವರ್ಷ ಆಯ್ತು ಹಿಂದೂ ಧಾರ್ಮಿಕ ದೇವಸ್ಥಾನ ಮೇಲಾಗ್ಲಿ, ಹಿಂದೂ ಧಾರ್ಮಿಕ ಸಂಘಟನೆ ಆಗಲಿ, ಹಿಂದೂ ಜನರನ್ನ ಹತ್ತಿಕ್ಕೋದು ಮತ್ತು ಕೊಲೆ ಮಾಡೋದು ಈ ಸರ್ಕಾರದ ಒಂದು ಧೋರಣೆಯಿಂದ ಈ ಥರ ಆಗ್ತದೆ ಅಂತ ಹೇಳಕ್ ಇಚ್ಛೆಪಡ್ತೀನಿ. ಯಾಕಂದ್ರೆ ಕಳೆದ ವರ್ಷ ನಾಗಮಂಗಲದಲ್ಲಿ ಗಣೇಶ ಉತ್ಸವ ಸಮಯದಲ್ಲಿ ಗಣೇಶನನ್ನೇ ಪೊಲೀಸ್ ವ್ಯಾನ್ದಲ್ಲಿ ಕೂಡ್ಸ್ಕೊಂಡು ಹೋಗಿ ಪೊಲೀಸ್ ಒಂದು ಸ್ಟೇಷನ್ದಲ್ಲಿ ಇಕ್ಕಿದಂಥ ಉದಾಹರಣೆ. ಈ ಸರ್ಕಾರ ಹಿಂದೂ ಜನರಿಗೆ, ಹಿಂದೂ ಸಮಾಜದವರಿಗೆ ಅರೆಸ್ಟ್ ಮಾಡೋದು ಕೇಳಿದೀವಿ, ಹಿಂದೂ ದೇವರನ್ನೇ ಅರೆಸ್ಟ್ ಮಾಡಿ ತಾವು ಹೋದರ್ಸ್ತಾವ್ ನೋಡಿದಿರಿ. ಎಲ್ಲಿ ಎಷ್ಟರ ಮಟ್ಟಿಗೆ ಎಷ್ಟರ ಮಟ್ಟಿಗೆ ಸರ್ಕಾರ ಸಿದ್ದರಾಮಯ್ಯನವ್ರು ಮಾಡ್ತಾ ಇದ್ದಾರೆ ಅಂತಂದ್ರ ಜನನೇ ಎಷ್ಟು ರೊಚ್ಚಿಗಿದ್ದಾರ. ಯಾಕಂದ್ರೆ ಏನ್ ಸಿಟ್ಟಿದೆ ಹಿಂದೂ ಧರ್ಮದವ್ರ ಮೇಲೆ, ಹಿಂದೂ ಧಾರ್ಮಿಕದ ಸಂಘಟನೆ ಮೇಲೆ ಮುಖ್ಯಮಂತ್ರಿ ನನ್ಗೆ ಗೊತ್ತಾಗ್ತಾ ಇಲ್ಲ. ಸುಹಾಸ್ ಶೆಟ್ಟಿ ಕೊಲೆ ಇರಲಿ, ನಮ್ಮ ಗವಿಸಿದ್ದಪ್ಪ ನಾಯಕ್ ಅವ್ರ ಮೇಲೆ ಅವ್ರ ಕೊಲೆ ಇರಲಿ, ಮತ್ತೆ ಇದು ಹುಮ್ನಾಬಾದ್ ತಾಲೂಕಲ್ಲಿ ನಡೆದಂಥ ರೇಪ್ ಕೇಸ್ ಆಗಲಿ, ಪೋಕ್ಸೋ ಕೇಸ್ ಆಗಲಿ, ಈ ಥರ ಸಾಕಷ್ಟು ಈ ಸರ್ಕಾರ ಬಂದ್ಮೇಲೆ, ಯಾಕಂದ್ರೆ ಈ ಸರ್ಕಾರ ಮುಖ್ಯಮಂತ್ರಿಯರ ನಮಗೇನಾಗಲ್ಲ, ನಮ್ಮ ಪರವಾಗಿದ್ದಾರೆ. ಏನೋ ಒಂದು ಹಿಂದೂ ಹಿಂದೂ ಧರ್ಮದವ್ರು ಹಿಂದೂ ಸಮಾಜ ಓಟ್ ಹಾಕ್ಲೇ ಇಲ್ವಾ ಕಾಂಗ್ರೆಸ್ ಸರ್ಕಾರಕ್ಕೆ? ಹಾಕಲ್ದೇನೆ ನೂರ ಮೂವತ್ತೈದು ಸೀಟ್ ಬಂದುನ ಏನು ಮಷಿನ್ ಅಡ್ಜಸ್ಟ್ಮೆಂಟ್ ಮಾಡಿದ್ರೆ ಇವರು ನಮಗೆ ಅಪಾದನೆ ಮಾಡ್ತಾರಲ್ಲ ಇ ವಿ ಎಂ ಮೇಲೆ, ಇವೇ ಇವೇ ಇ ವಿ ಎಂ ಮೇಲೆ ನೂರ ಮೂವತ್ತೈದು ಗೆದ್ರಲ್ಲ, ಹಂಗೆ ನಾವು ಅಡ್ಜಸ್ಟ್ ಮಾಡ್ತೀವಿ, ನಾವು ನೂರ ಮೂವತ್ತೈದು ಗೆದ್ದಿತ್ತಿದ್ದೆವು, ಅರವತ್ತಾರು ಗೆದ್ದೇವು ನಾವು, ನೂರ ಮೂವತ್ತೈದು ಅವ್ರು ಗೆದ್ರಲ್ಲ, ಈಗ ಅದ್ರ ಮೇಲೆ ವಿಶ್ವಾಸ ಇಲ್ಲ ಅಂತಂತಾರೆ. ಒಟ್ಟು ಮದ್ದೂರು ಗಲಭೆ ಇದು ಪೂರ್ವ ನಿಯೋಜಿತ ಗಲಭೆ ಇದೆ. ವಿತ್ ಪರ್ಮಿಷನ್ ತಕೊಂಡು ಅಲ್ಲಿನ ಸಂಘಟನೆಗಳು ರೂಟ್ ಮ್ಯಾಪ್ ಹಾಕಿ ಕೊಟ್ಟಿದ್ರು, ಆ ಮಸೀದಿಯಲ್ಲಿ ಕಲ್ಲು ಪೂರ್ವನಿಯೋಜಿತ ತಂದಿಕ್ಕಿದ್ರು. ಇದೊಂದು ಹೈ ಲೆವೆಲ್ ಕಮಿಟಿ ರಚನೆ ಆಗಬೇಕು, ನಿವೃತ್ತ ಜಡ್ಜ್ ಮೇಲೆ ರಚನೆ ಆಗಿ ಸತ್ಯ ಸತ್ಯಾಂಶ ರಾಜ್ಯ ಜನತೆ ಗೊತ್ತಾಗಬೇಕು, ಯಾರು ತಪ್ಪಿಸ್ತಾರೋ ಒಳ ಹಾಕಬೇಕು, ಕಾನೂನಾತ್ಮಕ ಸ್ಟ್ರಿಕ್ಟ್ ಆಕ್ಷನ್ ಆದ್ರೆ ಮುಂದೆ ಈ ತರ ಗಲಭೆ ಆಗಲ್ಲ ಅಂತ ಹೇಳಕ್ ಇಚ್ಛೆ ಪಡ್ತೀನಿ.
ಸರ್, ಈಗ ಭದ್ರಾವತಿ ಶಿವ
ರಾಜ್ಯಸಭಾ ಸದಸ್ಯ ಮಾಡೋನಿಗೆ ದಿಲ್ಲಿದಲ್ಲಿ ಕೂಡ್ಸರು, ಮತ್ತ ಅವನು ಅದೊಂದು ನಿಯೋಗದಲ್ಲಿ ಅವನ ಹೆಸರು ಕೂಡ ಮಾಡಿದರು. ಈ ಪಾಕಿಸ್ತಾನ ನಮ್ಮ ಕಾಂಗ್ರೆಸ್ ಸರ್ಕಾರ ಮನೋಭಾವನೆನೇ ಹಂಗಿದೆ. ಈ ತರ ಅವ್ರಿಗೆ ಯಾರು ಜಿಂದಾಬಾದ್ ಹಿಡಿದು ಒಳ ಹಾಕ್ಬೇಕು ಅವ್ರಿಗೆ. ಇಲ್ಲಿಂದು ನೆಲ ಜಲ ಅನ್ನ ಇಲ್ಲಿಂದ ಎಲ್ಲ ಫೆಸಿಲಿಟೀಸ್ ಯೂಸ್ ಮಾಡ್ತಾರ, ಅದ್ರ ಬಗ್ಗೆ ಅಲ್ಲೋದ್ರೆ ಏನೂ ಸಿಗಲ್ಲ. ಅದ್ರ ಬಗ್ಗೆ ಯಾಕೆ ಪ್ರೇಮ್ ಅಂತವ್ರು ಯಾರೇ ಅಲ್ಲಿ ಆಂಟಿ ನ್ಯಾಷನಲ್ ಎಲಿಮೆಂಟ್ಸ್ ಒದ್ದು ಒಳ
ಸರ್ಕಾರ ಯಾವ ರೀತಿ ಕಠಿಣ ಕ್ರಮ ಕೈಗೊಳ್ಬೇಕು ಇಂಥ ಪಾಪಿಗಳು?
ಸರ್, ಆಂಟಿ ನ್ಯಾಷನಲ್ ಎಲಿಮೆಂಟ್ಸಿಗೆ ಇದು ಒಳ ಹಾಕಬೇಕು. ಅವ್ರು ಇನ್ನೊಂದ್ಸಲ ಈ ತರ ಮಾಡಬಾರ್ದು, ದೇಶದ್ರೋಹಿ ಆಕ್ಟಲ್ಲಿ ಅವ್ರ ಕಾನೂನಲ್ಲಿ ಬಂಧಿಸ್ಬೇಕಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ.
ಸರ್, ಈಗ ದಸರಾ ಉದ್ಘಾಟನೆ ಬಗ್ಗೆ ಮಾನವ ಪುಸ್ತಕ ಪರ ವಿರೋಧ ಚರ್ಚೆ ಆಗ್ತಾ ಇದೆ, ಏನಂತೀರಿ ಸರ್?
ಚಾಮುಂಡಿ ಚಲೋ ಮಾಡ್ತಿದಾರೆ ಸರ್,
ಈಗ ಚಾಮುಂಡಿ ಚಲೋ ಮಾಡ್ತಾ ಇದ್ದಾರ, ಅಲ್ಲಿ ಬಿಜೆಪಿ ಶಾಸಕರು ಪ್ರತಾಪ್ ಸಿಂಹಗೆಲ್ಲ ಅರೆಸ್ಟ್ ಮಾಡಿದಾರೆ, ದಲಿತ ಮುಖಂಡರು ಕಾಂಗ್ರೆಸ್ ಅವರಿಗೆ ಅರೆಸ್ಟ್ ಮಾಡಿಲ್ಲ.
ಎಲ್ಲ ಅರೆಸ್ಟ್ ಮಾಡಿದ್ದಾರೆ.
ಪೊಲೀಸರು ಡಬಲ್ ಸ್ಟ್ಯಾಂಡರ್ಡ್ ಗೇಮ್ ಮಾಡ್ತಾ ಇದ್ದಾರೆ, ಏನ್ ಹೇಳ್ತೀರಿ?
ಸರ್, ಎಲ್ಲರನ್ನ ಯಾರು ಹೋರಾಟ ಮಾಡ್ತಾರೆ, ಹೋರಾಟ ಇದು ಭಾನು ಮುಸ್ತಾಕ್ ಅವ್ರದ್ದೇನೆ ಆಲ್ರೆಡಿ ಪಿ ಎಲ್ ಎಲ್ ಕೋರ್ಟಲ್ಲಿ ಪಿ ಎಲ್ ಎಲ್ ಕೂಡ ಹಾಕಿದ್ದಾರೆ ನಮ್ಮ ಪ್ರತಾಪ್ ಸಿಂಹ ಅವರು.
ಪಿ ಎಲ್ ರಿಸಲ್ಟ್ ಬರಬೇಕು, ಪಿ ಎಲ್ ಹಾಕಿದ್ದಾರೆ, ಹಿಂಗ್ ಮಾಡ್ಬಾರ್ದಂತ.
ಸಿದ್ದರಾಮಯ್ಯ ನಾವು ಕನ್ನ ಹೋರಾಟ ಮಾಡ್ತೀವಿ ಅಂತಾರೆ.
ಈ ಸಿದ್ದರಾಮಯ್ಯನ ಅಂದಲ್ಲ, ಏನಾದ್ರೂ ಮಾಡಿ ಒಂದು ಕನ್ಫ್ಯೂಷನ್ ಅಲ್ಲಿ ಇಕ್ಬೇಕು ರಾಜ್ಯ ಜನತೆ, ಒಟ್ಟಲ್ಲಿ ಒಂದು ಇಶ್ಯೂ ಡೈವರ್ಟ್ ಮಾಡಬೇಕು. ಕೆಲವೊಂದು ಹತ್ತು ಹತ್ತು ಹತ್ತೊಂದು ಜನ ಏನ್ ಲೆಫ್ಟಿಸ್ಟ್ ಅವ್ರ ಸುತ್ತಮುತ್ತ ಇದ್ದಾರೆ, ಆ ಡಿಸಿಷನ್ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ನಡೆಸ್ತಾ ಇಲ್ಲ ನನ್ನ ತಿಳ್ ಪ್ರಕಾರ. ಕೆಲವು ಹತ್ತೊಂದೊಂದು ಜನ ಲೆಫ್ಟಿಸ್ಟ್ ಸರ್ಕಾರ ನಡೆಸ್ತಾ ಇದ್ದಾರೆ, ಅವ್ರು ಡಿಸಿಷನ್ ತೋತಾ ಇದ್ದಾರೆ. ಇದು ಬುರ್ಡೆ ಕೇಸಲ್ಲೂ ಹೌದು ಹಾಗೆ, ಮತ್ತೆ ಈ ಕೇಸಲ್ಲೂ ಕೂಡ ಭಾನು ಮುಷ್ತಾಕ್ ಅವ್ರು, ಯಾಕಂದ್ರೆ ನಮ್ಮ ಬೂಕರ್ ಪ್ರಶಸ್ತಿ ನಮ್ಮ ಮಡಿಕೇರಿದೊಬ್ಬ ಮಳೆ ದೀಪ್ತಿಯವರಿಗೂ ಆಗಿತ್ತು, ಅವ್ರಿನ್ನೂ ಕರೆಯೋದಿತ್ತು, ಕರೆದ್ರೆ ಹಾ ಒಂದು ಕಣ್ಣಿಗೆ ಬೆಣ್ಣ ಒಂದು ಕಣ್ಣಿಗೆ ಸುಣ್ಣ ಈ ತರ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ.
ಅನುವಾದಕರಿಗೆ
ಈ ತರ ಸರಿ ಇಲ್ಲ. ಈಗ ಪಿ ಎಲ್ ಹಾಕಿದ ರಿಸಲ್ಟ್ ಬಂದೇ ಬರುತ್ತೆ. ಯಾಕಂದ್ರೆ ಅವರು ಕೂಡ ಹಿಂದೂ ಧಾರ್ಮಿಕ ಭಾವನೆಗೆ ಧಕ್ಕೆ ಉಂಟು ಮಾಡಬಾರ್ದು ಅಂತ ಅವ್ರಿನ್ನೂ ಅನ್ಸ್ಬೇಕು. ಭಾನು ಮುಷ್ತಾಕ್ ಅವ್ರಿಗೆ ಕೂಡ ಅವರೇ ಸ್ವತಃ ಬ್ಯಾಕ್ ಫೈರ್ ಆದರೂ ಆಗ್ಬೇಕು ಅಂತ ನಾನು.
ಈ ಕೋರ್ಟಲ್ಲಿ ಕೂಡ ಹಿನ್ನಡೆ ಆದ್ರೆ ಸರ್ ಮುಂದೆ ದಸರಾ ಉದ್ಘಾಟನೆಗೆ ಅವಕಾಶ ಮಾಡ್ತಿರೋ ಏನು ಅವಾಗೂ ಕೂಡ ಪ್ರತಿರೋಧ ಒಡ್ತೀರೋ?
ಮತ್ತೆ ನಮ್ಮ ರಾಜ್ಯಾಧ್ಯಕ್ಷರು ಏನ್ ನಿರ್ಧಾರ ತಗೋತಾರೆ, ಯಾವ ತರ ಸಂಘ ಹೋರಾಟ ಮಾಡಬೇಕು, ಡಿಸಿಷನ್ ಆ ತರ ಮುಂದೆ.
ಸರ್, ಈಗ ಕಾಂಗ್ರೆಸ್ ಎಮ್ ಎಲ್ ಎ ಸಂಗಮೇಶ್ ಅಂತ ಇದ್ದಾರಲ್ಲ, ಹಿರಿಯ ಶಾಸಕರು, ನಮ್ಮ ಮುಂದೆ ಹಾ ಭದ್ರಾವತಿ ಮುಂದೆ ನಾ ಸಾಹೇಬ್ರಾಗ ಹುಡ್ತೀನಿ, ನಿಮ್ದು ಇದ್ರಾಗೆ ಹುಡ್ತೀನಿ ಮುಂದಿನ ಸರಿ ಅಂತೇಳಿ ಇವತ್ತು ಹೇಳಿದಾರೆ.
ಭದ್ರಾವತಿ ಮೇಲೆ ಸಿದ್ದರಾಮಯ್ಯನೂ ಹೇಳ್ಯಾರ,
ಏನ್ ಹೇಳ್ತೀರಿ ಸಂಗಮೇಶ್?
ಏನಂತ ಹೇಳಿದಾರೆ?
ನಾ ಮುಂದಿನ ಸರಿ ನಿಮ್ ಮನೆಗೆ ಹುಡ್ತೀನಿ,
ಅಂದ್ರೆ ಮುಸ್ಲಿಂ ಆಗಿ
ಮುಸ್ಲಿಮ್ಸ್ ಆಗೇ ಹುಡ್ತೀನಿ ಅಂತ ಸರ್.
ಮುಸ್ಲಿಮ್ ಆಗಿ ಹುಡ್ತೀನಿ, ಸಾಹೇಬ್ರಾಗ ಹುಡ್ತೀನಿ, ನಂಗೆ ಬಹಳ ಧರ್ಮದ ಬಗ್ಗೆ ನಂಗೆ ಗೌರವ ಅದ ಅಂತ ಹೇಳ್ಯಾರ
ಮುಸ್ಲಿಂ ಧರ್ಮದಲ್ಲಿ ಜನಿಸ್ತೀನಿ ಅಂತ
ಆಗ್ಲಿ, ಈಗ ಸಂಗಮೇಶ್ ನಾ ಮುಂದೆ ಸಾಯಿಬುಲ್ಲ ಆಗ್ಲಿ, ನಮ್ಗೇನದು.
ಸರಿ ಸರಿ, ಮದ್ದೂರು
ಯಾರು ಹೋರಾಟ ಮಾಡ್ತಾರೆ, ಹೋರಾಟ ಇದು ಭಾನು ಮುಷ್ತಾಕ್ ಅವ್ರದ್ದೇನೆ already P L L ಕೋರ್ಟಲ್ಲಿ ಪಿ ಎಲ್ ಎಲ್ ಕೂಡ ಹಾಕಿದ್ದಾರೆ ನಮ್ಮ ಪ್ರತಾಪ್ ಸಿಂಹ ಅವರು. ಪಿ ಎಲ್ ರಿಸಲ್ಟ್ ಬರಬೇಕು, ಪಿ ಎಲ್ ಹಾಕಿದ್ದಾರೆ, ಈಗ ಮಾಡ್ಬಾರ್ದಂತ.
ಸಿದ್ದರಾಮಯ್ಯ ನಾವು ಕನ್ನ ಹೋರಾಟ ಮಾಡ್ತೀವಿ ಅಂತಾರೆ.
ಈ ಸಿದ್ದರಾಮಯ್ಯನ ಅಂದಲ್ಲ, ಏನಾದರೂ ಮಾಡಿ ಒಂದು ಕನ್ಫ್ಯೂಷನ್ ಅಲ್ಲಿ ಇಕ್ಬೇಕು ರಾಜ್ಯ ಜನತೆ, ಒಟ್ಟಲ್ಲಿ ಒಂದು ಇಶ್ಯೂ ಡೈವರ್ಟ್ ಮಾಡಬೇಕು. ಕೆಲವೊಂದು ಹತ್ತು ಹತ್ತು ಹತ್ತೊಂದು ಜನ ಏನ್ ಲೆಫ್ಟಿಸ್ಟ್ ಅವ್ರ ಸುತ್ತಮುತ್ತ ಇದ್ದಾರೆ, ಆ ಡಿಸಿಷನ್ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ನಡೆಸ್ತಾ ಇಲ್ಲ ನನ್ನ ತಿಳ್ ಪ್ರಕಾರ. ಕೆಲವು ಹತ್ತೊಂದೊಂದು ಜನ ಲೆಫ್ಟಿಸ್ಟ್ ಸರ್ಕಾರ ನಡೆಸ್ತಾ ಇದ್ದಾರೆ, ಅವ್ರು ಡಿಸಿಷನ್ ತೋತಾ ಇದ್ದಾರೆ. ಇದು ಬುರ್ಡೆ ಕೇಸಲ್ಲೂ ಹೌದು ಹಾಗೆ, ಮತ್ತೆ ಈ ಕೇಸಲ್ಲೂ ಕೂಡ ಭಾನು ಮುಷ್ತಾಕ್ ಅವ್ರು, ಯಾಕಂದ್ರೆ ನಮ್ಮ ಬೂಕರ್ ಪ್ರಶಸ್ತಿ ನಮ್ಮ ಮಡಿಕೇರಿದೊಬ್ಬ ಮಳೆ ದೀಪ್ತಿಯವರಿಗೂ ಆಗಿತ್ತು, ಅವ್ರಿನ್ನೂ ಕರೆಯೋದಿತ್ತು, ಕರೆದ್ರೆ ಹಾ ಒಂದು ಕಣ್ಣಿಗೆ ಬೆಣ್ಣ ಒಂದ್ ಕಣ್ಣಿಗೆ ಸುಣ್ಣ ಈ ತರ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ.
ಅನುವಾದಕರಿಗೆ
ಈ ತರ ಸರಿ ಇಲ್ಲ. ಈಗ ಪಿ ಎಲ್ ಹಾಕಿದ ರಿಸಲ್ಟ್ ಬಂದೇ ಬರುತ್ತೆ. ಯಾಕಂದ್ರೆ ಅವರು ಕೂಡ ಹಿಂದೂ ಧಾರ್ಮಿಕ ಭಾವನೆಗೆ ಧಕ್ಕೆ ಉಂಟು ಮಾಡಬಾರ್ದು ಅವ್ರಿನ್ನೂ ಅನ್ಸ್ಬೇಕು. ಭಾನು ಮುಷ್ತಾಕ್ ಅವ್ರಿಗೆ ಕೂಡ ಅವರೇ ಸ್ವತಃ ಬ್ಯಾಕ್ ಫೈರ್ ಆದರೂ ಆಗ್ಬೇಕು ಅಂತ ನಾನು.
ಈ ಕೋರ್ಟಲ್ಲಿ ಕೂಡ ಹಿನ್ನಡೆ ಆದ್ರೆ ಸರ್ ಮುಂದೆ ದಸರಾ ಉದ್ಘಾಟನೆಗೆ ಅವಕಾಶ ಮಾಡ್ತಿರೋ ಏನು ಅವಾಗೂ ಕೂಡ ಪ್ರತಿರೋಧ ಒಡ್ತೀರೋ?
ಮತ್ತೆ ನಮ್ಮ ರಾಜ್ಯಾಧ್ಯಕ್ಷರು ಏನ್ ನಿರ್ಧಾರ ತಗೋತಾರೆ, ಯಾವ ತರ ಸಂಘ ಹೋರಾಟ ಮಾಡಬೇಕು, ಡಿಸಿಷನ್ ಆ ತರ ಮುಂದೆ.
ಸರ್. ಈಗ ಕಾಂಗ್ರೆಸ್ ಎಮ್ ಎಲ್
ಎಲ್ಲೂ ಮೊದಲೇ ತಂದು ಸ್ಟಾಪ್ ಮಾಡಿದ್ದಾರೆ. ಅವ್ರಿಗೆ ಗೊತ್ತಿತ್ತು, ಅವ್ರಿಗೆ ಗೊತ್ತಿತ್ತು ಆ ರೋಡ್ಲಿಂದ ಶೋಭಾಯಾತ್ರೆ ಹೋಗ್ತದಂತ ಆ ರೂಟ್ ಮ್ಯಾಪ್ ಇದ್ರು ಪೊಲೀಸರಿಗೆ ಗೊತ್ತಿತ್ತು ಅಲ್ಲಿಂದ ಹೋಗ್ತದಂತ ಅವರು.
ಚನ್ನಪಟ್ಟಣದವ್ರು ಇದ್ದಾರೆ ಅಲ್ಲಿ.
ಬಟ್ ಅಲ್ಲಿ ಆ ಮಸ್ಜಿದ್ ಆಗಲಿ ಬೇರೆ ಬೇರೆ ಸ್ಥಳದಲ್ಲಿ ಪೊಲೀಸ್ ನಿಯೋಜನೆ ಮಾಡಬೇಕಿತ್ತು. ಟೋಟಲಿ ಇಂಟೆಲಿಜೆನ್ಸ್ ಫೇಲ್ಯೂರ್ ಇದೆ ಸರ್ಕಾರದ್ದು. ಹೋದ್ಸಲ ನಾಗಮಂಗಲ ಇರಲಿ ಮತ್ತು ಹನುಮಧ್ವಜ ಇರಲಿ, ಇದು ಮಂಡ್ಯ ಡಿಸ್ಟಿಕ್ದಲ್ಲಿ ಯಾಕೆ ಆಗ್ತಾ ಇದೆ?
ಅಂದ್ರೆ ಮಂಗಳೂರಿಂದ ಶಿಫ್ಟ್ ಆಗಿದೆ ಸರ್, ಮಂಡ್ಯಕ್ಕೆ ಶಿಫ್ಟ್ ಆತ ಕೋಮುಗಲಭೆ ಹೆಂಗ ಅಂತ.
ಹಾ ಹಾ ಮತ್ ಮಂಡ್ಯದಲ್ಲಿ ನೋಡಿ ಒಂದ್ ವರ್ಷದಲ್ಲಿ ಎಲ್ಲೂ ಇತಿಹಾಸದಾಗ ದೇವರನ್ನ ಬಂಧಿಸಿದ ಇತಿಹಾಸ ಇಲ್ಲ. ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, ಅಲ್ಲಿನ ಮಂತ್ರಿ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಗಣೇಶನ್ನೇ ಪೊಲೀಸ್ ವ್ಯಾನ್ದಲ್ಲಿ ಕೂಡ್ಸ್ಕೊಂಡು ಪೊಲೀಸ್ ಸ್ಟೇಷನ್ ಒಯ್ದಂತ ಇತಿಹಾಸ ಇದ್ರ ಹೆಗ್ಗಳಿಕೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಲ್ತದ.
ಇದಕ್ಕೆಲ್ಲ ಬಿಜೆಪಿ ಅವರ ಪ್ರಚೋದನೆ ಕಾರಣ ಅಂತ ಕಾಂಗ್ರೆಸ್ ಅವರು ಹೇಳ್ತಾರೆ.
ಈ ಗಣೇಶಿಗೆ ನಾವೇ ಏನ್ರ ಪೊಲೀಸ್ ಸ್ಟೇಷನ್ ಕೂಡಂತೇವೆ, ಗಣೇಶ ಪೂಜಿಸ್ತೀವಿ, ಗಣೇಶ ವಿಸರ್ಜನೆ ಮಾಡಕ್ ಸಾಕಷ್ಟು ಓಡಾಡ್ತೀವಿ ಅಂತದ್ ನಾವ್ ಹೆಂಗ್ ಹೇಳ್ತೀವಿ? ಅದು ಸುಮ್ಮನೆ ಏನ್ರ ಒಂದು ಬಾಂಬ್ ಹಾಕೋದಪ್ಪ, ಇಶ್ಯೂ ಡೈವರ್ಟ್ ಮಾಡೋದು ಈ ಸರ್ಕಾರದ ಒಂದು ದೊಡ್ಡ ಷಡ್ಯಂತ್ರ ಇದೆ.
ಸರ್ಕಾರಕ್ಕೆ ಶಾಪ ತಟ್ಟತ್ ಸರ್ ಹಂಗಾರೆ ನೀವೇನಂದ್ರೆ ಶಾಪ ತಟ್ಟ
ಹಂಡ್ರೆಡ್ ಪರ್ಸೆಂಟ್ ಇದು ಎರಡನೇ ಸಲ ಹೇಳ್ತೀನಿ, ಧರ್ಮಸ್ಥಳ ಮಂಜುನಾಥ ತಾಯಿ ಚಾಮುಂಡೇಶ್ವರಿ ಶಾಪ ತಟ್ಟೆ ತಟ್ಟೆ. ನನಗೂ ನಾ ಹಿಂದೂ ಮುಸ್ಲಿಂ ಕ್ರೈಸಿಸ್ ಎಲ್ಲ ಸಮ ನಾನು ಓಡ್ಕೊಂಡು ಇಲ್ಲಂತಿಲ್ಲ.
ಸಾಣೆಹಳ್ಳಿ ಸ್ವಾಮಿ ಹೇಳ್ಯಾರ ಲಿಂಗಾಯತ್
ಎಷ್ಟೇ
ನಿಮ್ಮ ಕ್ಷೇತ್ರದಲ್ಲಿ ಜಾಸ್ತಿ ಅವ ಸರ್, ಇನ್ನು
ಮುಸ್ಲಿಂ ತತ್ವ ಒಂದೇ ಅಂತೇಳಿ, ಅದಕ್ಕೆ ಹಂಗೆ ಮಾಡತ್ತಾರ.
ಹಾ ಅವ್ರು ಎಷ್ಟ ಎಷ್ಟು
ಜಾಸ್ತಿ ಇದೆ ಅಲ್ಪಸಂಖ್ಯಾತರು.
ಈಗ
ಸಾಣೆಹಳ್ಳಿ ಸ್ವಾಮಿ ಹೇಳ್ಯಾರಲ್ಲ ಲಿಂಗಾಯತ್ ಮುಸ್ಲಿಂ ತತ್ವ ಒಂದೇ ಅಂತ.
ನಾನು ಎಷ್ಟ ಎಷ್ಟು ಹಾಕ್ಯಾರ ನಾನು ಹೇಳ್ತೀನಿ, ನಾವು ಕೆಲಸ ಮಾಡಿದ್ದು ಹಾಕ್ತಾರೆ. ಈಗ ಅವ್ರಿಗೆ ಸಂಗಮೇಶ್ವರಿಗೆ ನಾನು ವೀರೇಶ್ವರ ಲಿಂಗಾಯತ್ ಓಟೆ ಹಾಕ್ಲಿಲ್ವ? ಈ ತರ ಇದಕ್ಕೆಲ್ಲ ಪ್ರೇರಣೆ ಸನ್ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು.
ಅಂದ್ರೆ ಯಾಕೆ ಸರ್ ಇಟ್ಟು ವರ್ಣನೆ ಯಾಕಿಟ್ಟು ಅಂದ್ರು?
ಸರ್ ಹೇಗೆ ಸರ್ ಮದ್ದೂರು ಮದ್ದೂರು ಪ್ರಕರಣದಲ್ಲಿ ಸರ್.
ನಮ್ಮ ಶಾಸಕ ಮಿತ್ರರುಗಳೇ, ಶರಣವರೇ, ಸಿದ್ದು ಅವರೇ, ಉಳಿದಂತ ನಮ್ಮೆಲ್ಲ ಪಕ್ಷದ ಮುಖಂಡರುಗಳೇ, ಎಲೆಕ್ಟ್ರಾನಿಕ್ಸ್ ಪ್ರಿಂಟ್ ಮೀಡಿಯಾ ಎಲ್ಲ ಆತ್ಮೀಯ ಸ್ನೇಹಿತರೆ, ಇದೆಲ್ಲ ನಮ್ಮ ಸೋಮನಾಥ್ ಪಾಟೀಲ್ ಅವರು, ಸಿದ್ದು ಪಾಟೀಲ್ ಅವರು ಮಾತಾಡಿದ್ ನೋಡಿದ್ರ ರಾಜ್ಯದಲ್ಲಿ ಕಳೆದ ಎರಡು ವರ್ಷದಿಂದ ನನಗನಸ್ತು ಸಿದ್ದರಾಮಯ್ಯನವ್ರಿಗೆ ಹಿಂದೂ ನೋಡಿದ್ರೆ ಆಗ್ ಬರಲ್ಲೇನೋ ಅಂತ ಒಂದು ದೊಡ್ಡ ಪ್ರಶ್ನೆ. ಇದು ಹಿಂದೂ ಸಮಾಜದಲ್ಲಿ, ಹಿಂದೂ ಕಾರ್ಯಕರ್ತರಲ್ಲಿ, ಹಿಂದೂ ಸಂಘಟನೆಯಲ್ಲಿ ಒಂದು ದೊಡ್ಡ ಪ್ರಶ್ನೆ ನಮ್ಮೆಲ್ಲರನ್ನು ಕಾಡ್ತಾ ಇದೆ, ನಮ್ಮೆಲ್ಲರನ್ನು ಕಾಡ್ತಾ ಇದೆ. ಯಾಕಂದ್ರೆ ದಿನನಿತ್ಯ ಆಗುವ ಹಿಂದೂ ಜನರ ಮೇಲೆ ಆಗುವ ಘಟನೆಗಳು, ಧರ್ಮಸ್ಥಳದ ಘಟನೆ, ಕಳೆದ ವರ್ಷ ನಾಗಮಂಗಲದಲ್ಲಿ ಗಣೇಶ ವಿಸರ್ಜನೆ ಸಮಯದಲ್ಲಿ ಗಲಭೆ ಮಾಡಿಸಿ ಗಣೇಶನನ್ನೇ ಪೊಲೀಸ್ ವ್ಯಾನ್ದಲ್ಲಿ ಕೂಡಿಸಿ ಪೊಲೀಸ್ ಸ್ಟೇಷನ್ ದಲ್ಲಿ ಇಕ್ಕಿದ್ದು ತಾವೆಲ್ಲ ನೋಡಿದ್ರಿ, ತಮ್ಮ ಮಾಧ್ಯಮದಲ್ಲಿ ಕೂಡ ಬಂದಿತ್ತು. ಮತ್ತೆ ಮಂಡ್ಯ ಜಿಲ್ಲೆಯಲ್ಲಿ ಹನುಮ ಧ್ವಜ ಇಳಿಸೋದಾಗ್ಲಿ, ಮತ್ತೆ ನಿನ್ನೆ ಮದ್ದೂರದಲ್ಲಿ ಹನುಮಾನ ನಮ್ಮ ಗಣೇಶ ಉತ್ಸವದಲ್ಲಿ ಮೆರವಣಿಗೆ ಸಮಯ ಗದ್ದಲಾಗ್ಲಿ, ಲಾಠಿ ಚಾರ್ಜ್ ಆಗ್ಲಿ, ಸುಹಾಸ್ ಶೆಟ್ಟಿ ಕೊಲೆ ಆಗ್ಲಿ, ಗವಿಸಿದ್ದಪ್ಪ ಒಬ್ಬ ಎಸ್ ಟಿ ಸಮಾಜದ, ವಾಲ್ಮೀಕಿ ಸಮಾಜದ ಕೊಪ್ಪಳದ ಒಬ್ಬ ಯುವಕ ಮಸ್ಜಿದ್ ಎದುರುಗಡೆ ಬರಬರವಾಗಿ ಹತ್ಯೆ ಮಾಡಿದಂತ ಉದಾಹರಣೆ. ಮತ್ತೆ ನಿನ್ನೆ ನಿನ್ನೆದೊಂದು ಹೇಳ್ತೀನಿ, ನಮ್ಮ ನಾನು ಡೆಲ್ಲಿಯಲ್ಲಿದ್ದೆ, ಬರ್ತಾ ಇದ್ದೆ ನಿನ್ನೆ ಮಂಗಲಗಿದಲ್ಲಿ ಒಬ್ಬ ಮುಸ್ಲಿಂ ಯುವಕ ನಮ್ಮ ಹಿಂದೂ ಹುಡುಗ ಕಾರ್ಯಕರ್ತನಿಗೆ ಹೊಡೆದಿದ್ದಾನೆ. ಪೊಲೀಸ್ ಸ್ಟೇಷನ್ ಬಂದಿದ್ದಾರೆ. ನನಗೆ ಫೋನ್ ಹಚ್ಚಿದ್ರು. ಹಚ್ಚಿನ ನಾನು ಹೇಳಿದೆ, ಇಲ್ಲಪ್ಪ ಯಾಕೆ ಹೊಡೆದ, ಅವ್ರ ಮೇಲೆ ಎಫ್ I R ಮಾಡಕ್ ರೆಡಿ ಇದ್ದಿಲ್ಲ ಅವರು.
ಮತ್ತ ಆಮೇಲೆ ಎಫ್ I R ಮಾಡಿ ಇಬ್ಬರ ಮೇಲೆ ಎಫ್ I R ಮಾಡಿದ್ರು. ಇಲ್ಲ, ಅವ್ರು ಕೌಂಟರ್ ಕೇಸ್ ತಗೋಬೇಕು. ಇದು ಒಂದು ಹೊಸ ಪ್ರವೃತ್ತಿನೇ ಶುರು ಆಗಿದೆ. ಕೌಂಟರ್ ಕೇಸ್ ತಗೋತಾರೆ ಯಾರ್ದಾರ ಅಂತಂದ್ರೆ ಇಬ್ಬರಿಗೆ ಮತ್ತೆ ಅಲ್ಲೇ ಕೂಡ್ಸೋದು, ಮತ್ ಸಂಜೆಗೆ ಮತ್ತೆ ಇಬ್ಬರು ಕಾಂಪ್ರಮೈಸ್ ಮಾಡಿ ಮತ್ತೆ ಬಿಡೋದು. ನಾ ಅದೇ ಯಾರು ಹೊಡೆದ ಅವ್ನಿಗೆ, ಇವ ಹಿಂದೂ ಹುಡುಗರು ಮುಸ್ಲಿಮರಿಗೆ ಹೊಡೆದ್ರು ಇವ್ರ ಮೇಲೆ ಕೇಸ್ ಮಾಡ್ರಿ, ಅವ್ನು ಹೊಡೆದ್ರು ಇವ್ರ ಮೇಲೆ ಕೇಸ್ ಮಾಡಿ, ಯಾರು ಹೊಡಿತಾರ ಯಾರು ಹೊಡ್ಸ್ಕೊತಾರ, ಹೊಡೆದಿನವನ್ ಮೇಲೆ ಕೇಸ್ ಮಾಡಿ, ಯಾರೇ ಸಮಾಜದವಿರ್ಲಿ ಅಂತ ನೀನ್ ಒಂದೇ ಓಡಂದೆ ನಾನು. ಅಂದ್ರೂ ಕೂಡ ಇವನ್ ಮೇಲೂ ಕೇಸ್ ಮಾಡಿದ್ರು, ಅವನ ಮೇಲೂ ಕೇಸ್ ಮಾಡಿದ್ರು. ಇದೆಲ್ಲ ಯಾಕೆ ಧೈರ್ಯ ಬರ್ತಾ ಇದೆ ಇದೆಲ್ಲ ಅಂದ್ರೆ ಜಿಲ್ಲೆ ರಾಜ್ಯದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಒಂದು ಶಕ್ತಿ ನಮ್ ಹಿಂದಿದೆ. ನಮ್ಗೆ ಯಾರು ಏನ್ ಮಾಡಲ್ಲ, ನೀವು ಏನ್ ಮಾಡಿದ್ರು ನಡೀತದ. ಯಾಕೆ ಅವರು ಉದಾಹರಣೆ ಡೈಲಿ ನೋಡ್ತಾ ಇದ್ರಲ್ಲ. ಮೊನ್ನೆ ಆ ನಮ್ಮ K G Halli D J Halli case ಮೇಲೆ ಹನ್ನೊಂದು ಕೇಸ್ ಕ್ಯಾಬಿನೆಟ್ ದಲ್ಲಿ ವಾಪಸ್ ತಗೊಂಡಿದ್ ಉದಾಹರಣೆ. ಏನ್ ಮಾಡಿದ್ರು ಇದಾರಪ್ಪ ಮುಖ್ಯಮಂತ್ರಿ ಇದಾರೆ ತಾನೇ, ಆಮೇಲೆ ಕ್ಯಾಬಿನೆಟ್ ಅಲ್ಲಿ ನಮ್ ಕೇಸ್ಗಳೆಲ್ಲ ವಾಪಸ್ ಬರ್ತಾವ. ಈ ಮನೋಭಾವನೆ, ಈ ಧೈರ್ಯ ಆ ಒಂದು ಜನರಲ್ಲಿ ಬಂದಿದೆ ಅಂತ ಹೇಳೋದ್ ತಪ್ಪಲ ತಪ್ಪಾಗಲ್ಲ. ಯಾಕಂದ್ರೆ ಪುರಾವೆಗಳು ದಿನನಿತ್ಯ ನಾವು ನೋಡ್ತಾ ಇದೀವಿ. ದಿನನಿತ್ಯ ಎಲ್ಲರ ಮೇಲೆ ಹಾಹಾಕಾರ. ಈ ಮೊನ್ನೆ ನಮ್ಮ ಮುಸ್ಲಿಂ ಬಾಂಧವರು ಈದ್ ಮಿಲಾದ್ ಆಚರಣೆ ಮಾಡೋದು, ಎಲ್ಲೋ ಸಣ್ಣ ಘಟನೆ, ಎಲ್ಲರೂ ಸಹಕಾರ ಮಾಡಿ ಎಲ್ಲರೂ ಪಾಲ್ಗೊಂಡೇವು, ನಾವು ಪಾಲ್ಗೊಂಡೇವು, ಸಿದ್ದು ಪಾಟೀಲ್ ಪಾಲ್ಗೊಂಡೇವು. ಒಂದೊಳ್ಳೆ ಶಾಂತಿ ರೀತಿಯಲ್ಲಿ ಇಡೀ ಆ ದೇಶಾದ್ಯಂತ ಆಯ್ತು. ನಮ್ಮ ಸಮಾಜದ ಒಂದು ಗಣೇಶ ವಿಸರ್ಜನೆ ಟೈಮಿಗೆ ಕಲ್ ತೂರಾಟ. ಯಾಕೆ ನಮ್ಮಲ್ಲಿ ಹೇಳೋ ಕೇಳಿ ಯಾರು ಹಿಂದೂ ಜನ ಅವ್ರು ಕಾಂಗ್ರೆಸ್ ಓಟ್ ಹಾಕಿಲ್ಲ, ಒಂದೂರ ಮೂವತ್ತೈದು ಸೀಟ್ ಬಂದವಂದ್ರೆ ಒಂದು ಒಂದಿಬ್ಬರು ಹಾಕ್ತಾರೆ ಗೆದ್ದಿತಾರ, ಎಲ್ಲ ಸಮಾಜದ ಓಟ್ ಹಾಕ್ತಾರೆ ಗೆದ್ದಿತಾರ, ಎಲ್ಲ ಪಕ್ಷದವರು. ಯಾಕಿಷ್ಟು ದ್ವೇಷ ಮನೋಭಾವನೆ ನನಗೆ ಅರ್ಥ ಆಗ್ತಾ ಇಲ್ಲ. ನಿನ್ನೆ ಮದ್ದೂರದಲ್ಲಿ ಒಬ್ಬ ಮಹಿಳೆ, ಒಬ್ಬ ಯುವತಿಗೆ ಆಕಿಗೆ ಎಂತ ಲಾಠಿ ಚಾರ್ಜ್ ಮಾಡೋದು, ಆಕಿ ಬೊಬ್ಬೆ ಹೊಡೆದ್ರು ರೋಡಿನ ಮೇಲೆ ಕುಂತಾವೆಲ್ಲ ಮಾಧ್ಯಮ ಎಲ್ಲ ನೋಡಿ ಮಾಧ್ಯಮದಲ್ಲೆಲ್ಲ ನಿನ್ನೆ ಬಿತ್ತಿಯಾಗಿದೆ. ಸುಮ್ನೆ ಹೋಗೋತಿಗೆ ಅಂದ್ರೆ ಯಾರಿಗೂ ಮಹಿಳೆಯರಿಗೆ ಬಿಡ್ತಿಲ್ಲ, ಯುವತಿಯರಿಗೆ ಬಿಡ್ತಿಲ್ಲ, ಹೆಣ್ಮಕ್ಳಿಗೆ ಬಿಡ್ತಾ ಇಲ್ಲ, ವೃದ್ಧರಿಗೆ ಬಿಡ್ತಾ ಇಲ್ಲ. ಇದು ರಾಜ್ಯ ಸರ್ಕಾರ ಏನು ಕಲ್ಲು ಅವ್ರು ಸರಿ ಸಮಾನವಾಗಿ ಬರ್ತಾ ಇದ್ರು. ಡಿ ಜೆ ಅಂದ್ಮೇಲೆ ಗಣೇಶ ಉತ್ಸವದಲ್ಲಿ ವಿಜೃಂಭಣೆ ಇರ್ತದ, ಮೆರವಣಿಗೆ ಇರ್ತದೆ, ಇಡೀ ವಿಶ್ವದ. ಮೊನ್ನೆ ಬಾಂಬೆಲ್ ಆಯ್ತು, ಒಂದ್ ಸಣ್ಣ ಘಟನೆ ಆಗಿಲ್ಲ ಮುಂಬೈದಲ್ಲಿ. ಕೋಟಿಗಟ್ಟಲೆ ಜನ ಮುಂಬೈ ನೋಡ್ಲಿ ಕರ್ನಾಟಕದಿಂದ ಹೋಗ್ತಾರೆ, ಬೇರೆ ಬೇರೆ ರಾಜ್ಯ ದೇಶದಿಂದ ಬರ್ತಾರೆ. ನಮ್ಮ ರಾಜ್ಯದಲ್ಲೇ ಯಾಕೆ ಹಿಂಗೆ ಇಷ್ಟ ಯಾಕೆ ಧೈರ್ಯ, ಯಾಕೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ಇಷ್ಟೊಂದು ದ್ವೇಷ? ಇದು ಜನ ಮಾತಾಡ್ತಿದ್ದಾರೆ, ನಮ್ಮ ಕಾರ್ಯಕರ್ತರು ಕೂಡ ಮಾತಾಡ್ತಾ ಇದಾರೆ. ಇನ್ನು ಯಾರ ಮೇಲೆ ಆಕ್ಷನ್ ಕೂಡ ಆಗ್ತಾ ಇಲ್ಲ. ಏನಾದ್ರೆ ಕ್ಯಾಬಿನೆಟ್ ಅಲ್ಲಿ ವಾಪಸ್ ತಕ್ಕೋತಾರಪ್ಪ ನಮ್ ಕೇಸು ಖುಲಾಸೆ ಮಾಡ್ತಾರೆ. ಈ ಧೈರ್ಯದಿಂದ ಇವೆಲ್ಲಾ ಕಾರಣಗಳು ಈತನೇ ಅವರು ಹುಮ್ನಾಬಾದ್ ತಾಲೂಕ ಬಗ್ಗೆ ಹೇಳ್ಯಾರ, ಅದು ಕಾನೂನು ತನಿಖೆ ಆಗ್ಬೇಕು, ಅದ್ರ ಬಗ್ಗೆ ಸಾಕಷ್ಟು ಹೇಳಿದ್ದಾರೆ. ನಾ ಕಡೆ ನಾನು ಹೋಗ್ಲಿಕ್ಕೂ ಇಷ್ಟೇ. ಯಾರನ್ನು ಪೋಕ್ಸೋ, ಈಗ ನಮ್ಮ ಮಾಧ್ಯಮ ಮಿತ್ರರು ಕೇಳಿದ್ರು, ಬೇರೆ ಸಮಾಜದವ್ರು ಪೋಕ್ ಯಾರೇ ಪೋಕ್ಸೋ ಕೇಸ್ ಯಾರಿಗೆ ರೇಪ್ ಮಾಡ್ಲಿ ಅವ್ರಿಗೆ ಶಿಕ್ಷೆ ಆಗ್ಬೇಕು. ನಮ್ದು either they Hindu, either they Muslim, either they ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಇಂಥ ಕೈ ಯಾರನ್ನೂ ಹಾಕಬಾರ್ದು. ಮತ್ತೆ ಹೆಚ್ಚು ಅನಾಹುತ ಅವರೇ ಮಾಡ್ತಾ ಇದ್ದಾರೆ. ಹೆಚ್ಚು ಅನಾಹುತ ಜಿಲ್ಲೆಯಲ್ಲಿ ಅವ್ರಲಿಂದ ಆಗ್ತಾ ಇದೆ.
ಯಾರು ಧೈರ್ಯ ಕೊಟ್ಟಿದ್ದು? ಈ ತರ ಯಾರೇ ನಮ್ಮ ಮಕ್ಕಳು ಇರ್ತಾವ, ಸಣ್ಣ ಸಣ್ಣ ಹುಡುಗಿಯರು ಇರ್ತಾವ, ಪಾಪ ಅವ್ರಿಗೆ ಗೊತ್ತಾಗಲ್ಲ ಅಂತ ಕೇಳಿದ್ರು ಮೈ ಜುಮ್ಮನ್ ಕಣ್ಣಿಗೆ ನೀರ್ ಬರ್ತಾವ ಅಂತ ಪ್ರಕರಣ ಕೇಳಿದ್ರು. ಆ ಸ್ಥಾನದಲ್ಲಿ ನಮ್ಮ ಮಕ್ಕಳೇ ಇದ್ದು ಅಂದ್ರೆ ಏನ್ ಪರಿಸ್ಥಿತಿ? ಯಾರು ಮುಖ ತೋರ್ಸ್ಕೊ, ಸಮಾಜದ ಮುಖ ತೋರ್ಸಂತ ಒಂದು ಶಕ್ತಿ ತಂದೆ ತಾಯಿಗೆ ಬರಲ್ಲ ಪಾಪ. ಅಂತವ್ರಿಗೆ ನೇರವಾಗಿ ಕೋರ್ಟ್ ಡಿಸಿಷನ್ ತಗೊಂಡು ಏನು ಹಿಯರಿಂಗ್ ಗೀರಿಂಗ್ ಏನೇ ಹಾಕಬಾರ್ದು, ಯಾರೇ ಮಾಡ್ಲವ ಅವನು ಗಲ್ಲಿಗೇರ್ಸ್ಬೇಕಂತ ಈ ಸಂದರ್ಭ ನಾನು ಹೇಳಕ್ ಇಚ್ಛೆ ಪಡ್ತೇನೆ. ಅಂತವ್ ಆಗ್ಬೇಕಾದ್ರೆ ಇನ್ನೊಂದ್ಸಲ ಯಾರು ಮಾಡಲ್ಲ. Either they Muslim, either they Hindu, either they any caste, ಯಾರು ಮಾಡ್ಲಕ್ ಹೋಗಲ್ಲ. ಜಿಲ್ಲೆಯಲ್ಲೂ ಕೂಡ ನಾನು ಪೊಲೀಸ್ ಇಲಾಖೆಗೆ ನಾನು ಹೇಳಕ್ ಇಚ್ಛೆ ಪಡ್ತೀನಿ, ಇಂಥ ಸಮಯದಲ್ಲಿ ದಯವಿಟ್ಟು ರಾಜಕೀಯ ಪ್ರೆಷರ್ ಬರಬೇಡ್ರಿ, ಇಂಥ ಮಾನವೀಯತೆ ಮೆರೀರಿ, ಮಾನವೀಯತೆ ಮೆರೆದು ಜನರಿಗೆ ನ್ಯಾಯ ಕೊಡುವಂತ ಆ ಶಕ್ತಿ ನಿಮ್ಮಲ್ಲಿ ಬೆಳೆಸ್ಕೊರಿ ಅಂತ ಈ ಸಂದರ್ಭದಲ್ಲಿ ಮಾಧ್ಯಮ ಮುಖಾಂತರ ಹೇಳಕ್ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಇಂದ ಒಂದು ಇಂಥ ತಾವು ಸ್ಟ್ರಿಕ್ಟ್ ಆಕ್ಷನ್ ತಗೊಂಡ್ರೆ ಮತ್ತೊಂದು ಗ್ರಾಮದಲ್ಲಿ ಯಾರು ಮಾಡ್ಲಕ್ಕ ಧೈರ್ಯ ಮಾಡಲ್ಲ. ಅದನ್ನ ತಾವೊಂದು ಮಾದರಿ ಆಗ್ರಿ ಅಂತ ಬಿಲ್ಲಾ ಜಿಲ್ಲಾ ಬೀದರ್ ಜಿಲ್ಲಾ ಪೊಲೀಸ್ ಅಧಿಕಾರಿಗಳಿಗೆ ಒಂದು P S A circle D S P ಹೇಳಕ್ ಇಚ್ಛೆ ಪಡ್ತೇನೆ. ಯಾವುದೇ ಸರ್ಕಾರ ಇದ್ದಿರ್ಬೋದು, ಸರ್ಕಾರ ಕೆಟ್ಟದ್ ಮಾಡ್ರಿ ಹಿಂಗ್ ಮಾಡ್ರಿ ಅಂತ ಹೇಳಿದ್ರ ಕೂಡ ನೀವು ಸಮರ್ಥನೆ ಮಾಡ್ಕೋಬಾರ್ದು. ನೀವೊಂದು ಪ್ರತಿಜ್ಞಾ ವಿಧಿ ತಗೊಂಡಿರ್ತೀರಿ ಆ ಸಮಯದಲ್ಲಿ, ಅದನ್ನ ನೆನಪು ಮಾಡಿ ಇಂಥ ಕಠಿಣ ಶಿಕ್ಷೆ ಕೊಡ್ಬೇಕಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಧರ್ಮಸ್ಥಳದ ಬಗ್ಗೆ ಸಾಕಷ್ಟು ತಿಳಿದು ಹೋರಾಟ ಕೂಡ ನಾವು ಮಾಡಿದೆವು. ದಿಲ್ಲಿಯಲ್ಲಿ ಕೂಡ ನಾನು ನಿನ್ನಿದ್ದೆ ನಮ್ಮ ರಾಜ್ಯಾಧ್ಯಕ್ಷ ಅಮಿತ್ ಶಾ ಅವ್ರ ಹತ್ರ ಡೆಲಿಗೇಷನ್ ಹೋದ್ರು. ಹೋದಾಗ ಕೂಡ ಇದ್ರ ಬಗ್ಗೆ ಆ ಎನ್ ಐ ಎ ತನಿಖೆ ಆಗ್ಬೇಕು ಧರ್ಮಸ್ಥಳದ ಬಗ್ಗೆ ಅಂತ ಆನ್ಲೈನ್ ರಿಲೇಷನ್ ಹೇಳಿದ್ರು. ಈ ತರ ಒಟ್ಟಲ್ಲಿ ಏನ್ರ ಮಾಡಿ ಹಿಂದೂ ಧಾರ್ಮಿಕ ಸ್ಥಳಗಳನ್ನು ಒಂದು ಅಶುದ್ಧೀಕರಣ ಕೊಡ್ಬೇಕು, ಅದ್ರ ಗೊಂದಲ ಮಾಡಬೇಕು, ಭಕ್ತರು ಯಾರು ಹೋಗ್ಬಾರ್ದು. ಇದು ಷಡ್ಯಂತ್ರ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲೇ ಏನು ಡೀಪ್ ಟೆಕ್ ಅಂತ ನಮ್ಮ ಅಲ್ಲಿನ ಯು ಎಸ್ ನ ಏನು ಸಾಕಷ್ಟು ಟೆಕ್ನಾಲಜಿಗಳಿವೆ, ಅವ ಸೋಷಿಯಲ್ ಮೀಡಿಯಾದಾಗ್ಲಿ ಮತ್ತೆ ಫೇಸ್ಬುಕ್ ಆಗ್ಲಿ, ಇದೆಲ್ಲ ಕಂಟ್ರೋಲ್ ಬೈ ಯು ಎಸ್. ಅವ್ರು ಈ ತರ ಇಂಡಿಯಾದಲ್ಲಿ ಬಂದು ಕಂಟ್ರೋಲ್ ತಗೊಂಡು ಈ ತರ ಅಪಪ್ರಚಾರ ಮಾಡಿ ಅವ್ರು ಹಿಡಿದ ತಗೋಬೇಕು, ಫಂಡಿಂಗ್ ಕೂಡ ಮಾಡ್ತಾ ಇದಾರೆ, ತಾವೆಲ್ಲ ನೋಡ್ತಾ ಇದೀರಿ. ಅದಕ್ಕಿಂತ ನಾವು ಖಂಡನೆ ಮಾಡ್ತೀವಿ, ಈ ತರ ಎಲ್ಲೂ ಆಗ್ಬಾರ್ದು, ಶಿಕ್ಷೆ ಕಠಿಣ ಆಗ್ಬೇಕಂತ ನಾನು ವಿನಂತಿ ಮತ್ತು ಆಗ್ರಹ ಮಾಡ್ತೀನಿ. ಅದೇ ತರ ಜಿಲ್ಲೆಯಲ್ಲಿ ಮಳೆ ಸಾಕಷ್ಟು, ನಮ್ಮ ಜಿಲ್ಲೆಯಲ್ಲಿ ಉತ್ತರ ಕರ್ನಾಟಕದಲ್ಲಿ ಬೀದರ್ದಲ್ಲಿ ಕೂಡ ಸಾಕಷ್ಟು ಮಳೆ ಹಾನಿ ಆಗಿದೆ. ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಈ ಮೂರು ದಿವಸ ಸಿಕ್ಕಾಪಟ್ಟೆ ಮಳೆ ಇತ್ತು. ನಾವೆಲ್ಲ ನಮ್ಮ ಶಾಸಕರು ಎಲ್ಲ ನಮ್ಮ ಪಕ್ಷದ ಮುಖಂಡರು ಎಲ್ಲ ಕಡೆ ವೀಕ್ಷಣೆ ಮಾಡಿ ಸಾಕಷ್ಟು ನೋಡಿ ಒಂದು ಎಂಬತ್ ಸಾವಿರ ಎಕರೆ ಅಗ್ರಿಕಲ್ಚರಲ್ ಲಾಸ್ ಆಗಿದೆ, ಎಂಬತ್ ಸಾವಿರ ಎಕರೆ ಹೆಕ್ಟರ್ಸ್. ಅದೇ ಸುಮಾರು ಒಂದು ಒಂದು ಏಳ್ನೂರು ಹೆಕ್ಟೇರ್ ಹಾರ್ಟಿಕಲ್ಚರಲ್ ಆಗಿದೆ. ಸುಮಾರು ಒಂದು ಒಂದು ಪೋಲ್ಸ್ ನನ್ನಂತೆ ಒಂದು ಸಾವಿರ ಪೋಲ್ಸ್ ಹಾಳಾಗಿ ಬಿದ್ದಿದೆ. ಒಂದು ಪಿ ಡಬ್ಲ್ಯೂ ಡಿ ರೋಡ್ಸ್ ಒಂದು ಐವತ್ತು ಕಿಲೋಮೀಟರ್ ರೋಡ್ ಹಾಳಾಗಿದೆ. ಬ್ರಿಡ್ಜಸ್ ಒಂದು ಇಪ್ಪತ್ತೆಂಟು ಮೂವತ್ತು ಬ್ರಿಡ್ಜಸ್ ಬಿದ್ದಿದೆ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.